ಸುಳ್ಳದ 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 ಆಗಿದೆಲ್ಲ ಸುಳ್ಳದ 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 ಸುಳ್ಳದ. ವಾಯುವಷ್ಟು ತೇಜ ಪೃಥ್ವಿ ಆಕಾಶ ಪಂಚದೇಹ ಸುಳ್ಳದ. ಪಾಯ ಹಾಕಿದ ಮನಿ ಜೀವ ದೇಹಕ, ಪಾಯ ಹಾಕಿದ ಮನಿ ಜೀವ ದೇಹಕ ಜೋಡಿ ಅಂತಿರಿ ಅದು ಸುಳ್ಳದ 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 ಸುಳ್ಳದ. ಆಗಿದೆಲ್ಲ ಸುಳ್ಳದ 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 ಸುಳ್ಳದ. ತಂದೆ ತಾಯಿ ಕಾಕ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ಸುಳ್ಳದ. ಹೆಂಡರು ಮಕ್ಕಳು ಬಂಡಿ ತುಂಬಿದ ಮ್ಯಾಗ, ಹೆಂಡರು ಮಕ್ಕಳು ಬಂಡಿ ತುಂಬಿದ ಮ್ಯಾಗ ಬಂಧು ಬಳಗ ಎಲ್ಲ ಸುಳ್ಳದ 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 ಸುಳ್ಳದ. ಆಗಿದೆಲ್ಲ ಸುಳ್ಳದ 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 ಸುಳ್ಳದ. ಸಿಂಪಿಗೆಳಿ ಹಾಕಿ ಸಿಂಪಿಗ್ಯಾರ ಶಿವರಾಯ ಅರ್ಬಿ ಹೊಲದಿದು ಅದು ಸುಳ್ಳದ. ಹದ ಮಾಡಿ ಕೆಸರ ಹಗಲು ರಾತ್ರಿ, ಹದ ಮಾಡಿ ಕೆಸರ ಹಗಲು ರಾತ್ರಿ ಕುಂಬಾರ ಗಡಿಗೆ ಮಾಡಿದು ಸುಳ್ಳದ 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 ಸುಳ್ಳದ. ಆಗಿದೆಲ್ಲ ಸುಳ್ಳದ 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 ಸುಳ್ಳದ. ನಾಳ ಅಂಬದು ಗಾಳಿ ಮಾಡ್ಯದ ಹೋಳಿ, ನಾಳ ಅಂಬದು ಗಾಳಿ ಮಾಡ್ಯದ ಹೋಳಿ ಎಂಬುದು ಅದು ಸುಳ್ಳದ. ಬೆಳ್ಳಿ ಬಂಗಾರ ಹಳ್ಳದ ಹೊಲ, ಬೆಳ್ಳಿ ಬಂಗಾರ ಹಳ್ಳದ ಹೊಲ ನಂದು ನಿಂದು ಅಂತಿರಿ ಅದು ಸುಳ್ಳದ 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 ಸುಳ್ಳದ. ಆಗಿದೆಲ್ಲ ಸುಳ್ಳದ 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 ಸುಳ್ಳದ. ಕಾವಿ ಉಟ್ರು ಕಾವೇರಿ ದಡಿಯಲಿ ಕುಂತು ಜಪ ಮಾಡಿದು ಸುಳ್ಳದ. ಜಟ ಕಾಯಿಕೊಂಡು ಘಟ ತಿರುವಿದರ, ಜಟ ಕಾಯಿಕೊಂಡು ಘಟ ತಿರುಗಿದರ ಜಟಾಧಾರ ಒಲಿಯೋದು ಸುಳ್ಳದ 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 ಸುಳ್ಳದ. ಆಗಿದೆಲ್ಲ ಸುಳ್ಳದ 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 ಸುಳ್ಳದ. ಭೂಮಿ ಮ್ಯಾಲ ಹುಟ್ಟಿದು ಸುಳ್ಳದ, ಟೈಮ ಟೇಬಲ ಅದು ಸುಳ್ಳದ. ಗ್ರಾಮ ಕೊಯ್ನೂರ ವೀರಣ್ಣ ಅಂದ, ಗ್ರಾಮ ಕೊಯ್ನೂರ ವೀರಣ್ಣ ಅಂದ ರವಿ ಕಾಣದ ಕವಿ ಸುಳ್ಳದ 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 ಸುಳ್ಳದ. ಆಗಿದೆಲ್ಲ ಸುಳ್ಳದ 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 ಸುಳ್ಳದ.